ಬಂಧುಗಳೇ, ಆನೇಕಲ್ ತಾಲೂಕು ಮಟ್ಟದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ ಐನೂರ ಮೂವತ್ತೇಳನೇ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಎಲ್ಲ ವೇದಿಕೆಯ ಪದಾಧಿಕಾರಿಗಳು ಸೇರಿ ಬಹಳ ಅರ್ಥಪೂರ್ಣವಾಗಿ, ಸರಳವಾಗಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ಕರುನಾಡಿನ ಕರ್ನಾಟಕದಾದ್ಯಂತಹ ಎಲ್ಲ ಶ್ರೀ ಭಕ್ತ ಕನಕದಾಸರ ಭಕ್ತರ ಜನತೆಗೆ ಈ ಶುಭ ದಿನದಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಹಾಂ.
ಸಮಸ್ತ ಕರ್ನಾಟಕ ಜನತೆಗೆ ಶ್ರೀ ಕನಕದಾಸರ ಜಯಂತಿಯ ಶುಭಾಶಯಗಳು.
ಹ್ಞೂ.
ಆನೇಕಲ್ ತಾಲೂಕಿನ ಸಮಸ್ತ ನಾಡಿನ ಜನತೆಗೆ ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಶುಭಾಶಯಗಳು.
ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ಕುಲ ಬಾಂಧವರಿಗೂ ಐನೂರು ಐನೂರ ಮೂವತ್ತೇಳನೇ ವರ್ಷದ ಕನಕದಾಸ ಜಯಂತಿಯ ಶುಭಾಶಯಗಳು. ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ಮಹಿಮೆಯೇನಾದರೂ ಬಲ್ಲಿರಾ ಅಂತ ನಮ್ಮ ಕನಕದಾಸರು ಹಾಗೆ ಅಂದಿನ ಕಾಲದಲ್ಲೇ ಹೇಳಿದ್ದಾರೆ.
ರಮೇಶಣ್ಣ, ರಮೇಶಣ್ಣ,
ಸೊ ಆದ್ದರಿಂದ ನಾವು ಮೀಸಲಾತಿ ಮೀಸಲಾತಿ ಎಂದು ಯಾರು ಒಡೆದಾಡದಿರ, ನಾವೆಲ್ಲ ಒಂದೇ ಎಂದು,
ಬಾಯಸು.
ಬಂಧು ಮಿತ್ರರೆಲ್ಲ ಸೇರಿ ಒಂದೇ ಎಂದು ಭಾಗಿಸೋಣ ಅಂತ ಹೇಳ್ತೇನೆ, ತಿಳಿಸ್ತೀನಿ.
ಬಾಯ್ ಸರ್.
ಓಕೆ, ಬನ್ನಿ.
ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ಏನಾದರೂ ಬಲ್ಲಿರ. ಇದು ಹದಿನೈದನೇ ಶತಮಾನದಲ್ಲೇ ಕನಕದಾಸರು ಈ ಒಂದು ಸಂದೇಶವನ್ನು, ಈ ವಿಶ್ವವಾಣಿಯನ್ನು ಪ್ರಪಂಚಕ್ಕೆ ಸಾರಿದ್ರು. ಆದರೆ ಇವತ್ತೂ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಅಂದರೆ ಇಪ್ಪತ್ತನೇ ಇಪ್ಪತ್ತೊಂದನೇ ಶತಮಾನ ಬಂದರೂ ನಮ್ಮ ಜನ ಜಾತಿ ಜಾತಿ ಅಂತ ಮೀಸಲಾತಿ ಕಿತ್ತಾಡೋದ್ರಲ್ಲೇ ಶುರುವಾಗೈತೆ. ಅದರಿಂದ ಕನಕದಾಸರು ಆಗಲಿ, ಆಗ ಪುರಂದರದಾಸರು ಆಗಲಿ, ಯಾವುದೇ ದಾಸರ ಕೀರ್ತನೆಗಳನ್ನು ಕೇಳುತ್ತಾ ಅವರು ಕೊಟ್ಟಂತಹ ಸಂದೇಶವನ್ನು ಪಾಲನೆ ಮಾಡುತ್ತಾ ಪ್ರತಿಯೊಬ್ಬರಿಗೂ ಸಮಸ್ತ ನಾಡಿನ ಜನತೆಗೆ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಅಲ್ಲೆಲ್ಲ ಪೂಜೆ ಸಾಮಾನು ಇತ್ತಣ್ಣ, ಅದು ಒಳಗಡೆ ಇಲ್ಲ.
ಹಾಂ, ಅದು ಮಾಡು. ಇರ್ಲಿ ಬಾಯ್, ನಾಗೈತ ತಗ ಸಲ್ಮಾನ. ಕಾಸು ಹಾಕ್ತೇವೆ
ಚೆನ್ನಾಗಿ.
ಮೇಲೆ ಇಕ್ಕೋ, ಮೇಲೆ ಇಕ್ಕೋ.
ಗಣೇಶನ
ನೋಡಿಲ್ಲ.
ಆಯ್ತು ಆಯ್ತು.
ಅಲ್ಲ, ಹೂವ.
ಹೂವು ಹಾಕೋ ಹೋಗಿ.
ಎಲ್ಲ ಇಟ್ಕೊಂಡು
ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ರಿ.
ನೀನು ಗ್ರೂಪ್ಗಳನ್ನ ಹೊಡೆಯೋದ್ರಾಗ, ಗ್ರೂಪ್ಗಳ ಬ್ಯಾಡ್ ಮೆಸೇಜ್ಗಳು ಹಾಕೋದಕ್ಕ, ಈ ಗ್ರೂಪ್ಗಳಲ್ಲಿ ವಾಟ್ಸಪ್ಗಳು ಮಾಡೋದು ಮಾತ್ರ ಸೀಮಿತ ಆಗಿರು ನೀನು. ಹಾಂ, ಬಂದಿದ್ದು ಹಾಕ್ತಾರಲ್ಲ.
ಅಣ್ಣ, ಕುತ್ಕೋ ಬಾ. ಬೇಕಾ?
ನಾವು ದೇವತೆಗಳು ತಗೊಂಬಂದು ಪೂಜೆಗಳಿಗೆ ಅಂತ ಚಿತ್ರದುರ್ಗದ ಸ್ವಾಮಿ ಅಂತ ನಮ್ಮ ಮಕ್ಕಳು ಚೆನ್ನಾಗಿ ನೋಡಿಲ್ಲ. ಆ ತಾರತಮ್ಯ ನಮ್ಮ ಮಮ್ಮೀನು ಎಲ್ಲ ದೂರ ಮಕ್ಕಳು ಇವ್ರಿಬ್ಬರು ಕಾಳೆ ಮಕ್ಕಳು ಎತ್ಕೊಂಡಿರೋದು. ಆ ಹುಡುಗಿ ಅಕ್ಕಿ ಕೊಟ್ಟಿದ್ದಕ್ಕ ಸರಿ ಅನ್ಕೊಂಡ್ರು. ದೇವ್ರ ಎದುರು ಬೈಸ್ಕೊಂಡು ಬೇಡ ಅಂದ್ರು. ಇಲ್ಲ, ಬೇಕಾ ಬೇಕು, ಬಿಟ್ಕೊಂಡಿದ್ದೀನಿ. ಎರಡು ವರ್ಷ, ಮೂರು ವರ್ಷದಿಂದ ನನ್ನ ಮಕ್ಕಳು.